Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಯೂಸ್ಫುಲ್ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕನೂ ನೋಡಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ daily routine ಏನಿರುತ್ತೋ ಸೇಮ್ ಅದೇ ರೀತಿ morning ಬೆಳಿಗ್ಗೆನೆ ಬೇಗನೆ ಎದ್ದು ಹೊರಗಡೆ ಎಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಮೊದಲಿಗೆ ಬಾಗಿಲು ಕಸ ಗುಡಿಸ್ಕೊಂಡು ನೀಟಾಗಿ ರಂಗೋಲಿ ಹಾಕ್ಬಿಟ್ಟು ನೆಕ್ಸ್ಟು ತಿಂಡಿ ಎಲ್ಲ ಮಾಡ್ಲಿಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಗಡೆ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ಕಾಬೂಲ್ ಕಡಲೆಕಾಳನ್ನ ನೆನೆಯಾಕಿಟ್ಟಿದ್ದೆ. ತುಂಬ ದಿನ ಆಗಿತ್ತು ನಮ್ಮನೆ ಕಾಬೂಲ್ ಕಡಲೆಕಾಳು ಪಲಾವ್ನ ಮಾಡಿಕೊಂಡು, ಅದನ್ನೇ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ನ್ಯಾಕ್ಸು ಕೂಡ ಬೇಕಲ್ವ ನನ್ನ ಮಗಳಿಗೆ, ಅದಕ್ಕೆ ಇದನ್ನೇ ಕಾಳನ್ನೇ ಯೂಸ್ ಮಾಡಿಕೊಂಡು ಕಾಳು ಮತ್ತು ಆಲೂಗೆಡ್ಡೆನ ಹಾಕ್ಕೊಂಡು ಅದನ್ನು ಒಂಥರ ಟಿಕ್ಕಿ ಥರ ಮಾಡ್ಕೊಬಿಡೋಣ, ಅದು ಸ್ನ್ಯಾಕ್ಸ್ ಆಗುತ್ತೆ ಅಂತ ಅದಕ್ಕೂ ಕೂಡ ಸಪ್ರೇಟಾಗಿ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಲ್ ಹೊಡ್ಸ್ಕೊತಾ ಇದ್ದೀನಿ. ಇನ್ನು negetive thinking ಈ ರೀತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ನಾವು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ ತುಂಬ ಜನ ಈ ರೀತಿ ಮಿಸ್ಟೇಕ್ನ ಮಾಡ್ತಿರ್ತೀವಲ್ವ. ನಮಗೇನು ಅವಶ್ಯಕತೆ ಇರುತ್ತೆ ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಹತ್ರ ಏನಿರುತ್ತೆ ಅದ್ರ ಬಗ್ಗೆ ನಾವು ಥಿಂಕ್ನೇ ಮಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಏನು ಅವಶ್ಯಕತೆ ಇರೋದಿಲ್ಲ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮಿಂದ ನಾವೇ ಒಂದು ನೆಗೆಟಿವ್ ಥಿಂಕಿಂಗ್ನ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಒಂದು ಮೈಂಡ್ಗೆ ಒಂದು ನೆಗೆಟಿವ್ ಥಾಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ಇವಾಗ ಏನಾದರೂ ಒಂದು ವಿಚಾರ ನಡೆದಿರುತ್ತೆ ಅಂತ ಅಂದರೆ ನಾವು ಅರ್ಧಕ್ಕೆ ಬಿಟ್ಟು ಹೋಗೋದೇ ಇಲ್ಲ, ಅದ್ರ ಬಗ್ಗೆನೇ ಡೀಪಾಗಿ ಯೋಚನೆ ಮಾಡೋದಾಗಿರ್ಬೋದು. ಯಾಕೆ ಹೀಗಾಯಿತು, ನನ್ನ ಲೈಫಲ್ಲೇ ಯಾಕೆ ಹೀಗಾಯಿತು, ನನಗೆ ಯಾಕೆ ಹೀಗಾಗ್ತಿದೆ ಅಂತ ಡೀಪಾಗಿ ಯೋಚನೆ ಮಾಡೋದಾಗಿರ್ಬೋದು. ಎಲ್ಲರೂ ಕರೆಕ್ಟಾಗಿದ್ದಾರೆ ಅಂದರೆ ಎಲ್ಲರೂ ಪರ್ಫೆಕ್ಟಾಗಿದ್ದಾರೆ, ನಾನೇ ಒಂದು ಸ್ವಲ್ಪ ನಾನೇ ಮಿಸ್ಟೇಕ್ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ನನಗೆ ಈಗಾಗ್ತಿದೆ ಅಂತ ಡೀಪಾಗಿ ಯೋಚನೆ ಮಾಡೋದಾಗಿರ್ಬೋದು. ಇದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ಆದಷ್ಟು ನಾವು ನೆಗೆಟಿವ್ ಥಾಟ್ಸ್ನ ಅಂದರೆ ನೆಗೆಟಿವ್ ಥಿಂಕಿಂಗ್ನ ಬಿಡಬೇಕು ಅಂತ ಅಂದರೆ ಯಾವುದೇ ವಿಚಾರ ನಾವು ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಬಾರ್ದು. ನಾವು ಅತಿಯಾಗಿ ಯೋಚನೆ ಮಾಡಿದಷ್ಟು ಒಂಥರ ನೆಗೆಟಿವ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ ಅದು. ಅಂದರೆ ಡೀಪಾಗಿ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಅರ್ಧಕ್ಕೆ ಸ್ಟಾಪ್ ಮಾಡಬೇಕು ಅಂತ ಅನ್ಸೋದಿಲ್ಲ ಅಲ್ವಾ. ಇದಂತೂ ತುಂಬ ಜನ ಮಾಡಿರ್ತೀವಿ, ನಾನು ಕೂಡ ಈ ರೀತಿ ಮಾಡಿದ್ದೀನಿ. ಮೊದಲು ಏನಂತ ಅಂದರೆ ನಾವು ಯಾವುದಾದ್ರೂ ಒಂದು ವಿಚಾರನ ತಗೊಂಡಾಗ ಅರ್ಧಕ್ಕೆ ಬಿಟ್ಟು ಬರಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ. ನಾವು ಇವಾಗ ಯೋಚನೆ ಮಾಡ್ಕೊಂಡು ಕೂತಿರ್ತೀವಿ ಅಂದರೆ ಇನ್ನೊಂದು ಸ್ವಲ್ಪ ಯೋಚನೆ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನೋ ರೀತಿ ಆಗಿಬಿಡುತ್ತೆ. ಎದ್ದು ಬರಬೇಕು ಅಂತ ಮನಸ್ಸಿಗೆ ಅನ್ಸೋದೇ ಇಲ್ಲ. ಅದಕ್ಕೋಸ್ಕರ ಆದಷ್ಟು ಅಂದರೆ ಏನಾದರೂ ಒಂದು ವಿಚಾರನ ಥಿಂಕ್ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಬಿಟ್ಟಾಕ್ಬಿಡಬೇಕು. ಜಾಸ್ತಿ ಡೀಪಾಗಿ ಹೋದಷ್ಟು ಒಂದು ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ. ಒಂದೇನೋ ಮನಸ್ಸಿಗೂ ನೆಮ್ಮದಿ ಅನ್ನೋದು ಇರೋದಿಲ್ಲ ಅಲ್ವಾ, ಏನೋ ಸಮಾಧಾನ ಅನ್ನೋದಿರೋದಿಲ್ಲ, ಒಂಥರ ನೆಮ್ಮದಿಯಾಗಿ ಯಾವುದೇ ಕೆಲಸನೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಈ ರೀತಿ ನೆಗೆಟಿವ್ ಥಾಟ್ಸ್ನ, ನೆಗೆಟಿವ್ ಥಿಂಕಿಂಗ್ನ ಯಾವ ರೀತಿ ನಾವು ಹೊರಗಡೆ ಹಾಕೋದು ಅಂತ ಅಂದರೆ ಫಸ್ಟು ನಾವು negetive thinking ಬರ್ತಿದೆ ಅಂತ ಅಂದಾಗಲೇ ಆದಷ್ಟು ಯೋಚನೆ ಮಾಡೋದನ್ನು ಕಮ್ಮಿ ಮಾಡ್ಕೊಬಿಡ್ಬೇಕು. ಫಸ್ಟ್ ಪಾಯಿಂಟು, ನಾವು ಜಾಸ್ತಿ ಯೋಚನೆ ಮಾಡಿದಷ್ಟು ಜಾಸ್ತಿ ನಮಗೆ ಟೆನ್ಷನ್ ಅನ್ನೋ ಸ್ಟಾರ್ಟ್ ಆಗುತ್ತೆ. ಆ ವಿಚಾರನೇ ಜಾಸ್ತಿ ನಾವು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅತಿಯಾಗಿ ಯೋಚನೆ ಮಾಡೋದನ್ನು ಮೊದಲು ನಾವು ಕಮ್ಮಿ ಮಾಡ್ಕೋಬೇಕು. ನೆಕ್ಸ್ಟು ಏನು ಅಂತ ಅಂದರೆ, ಮನಸ್ಸಲ್ಲೇ ತುಂಬ ನಾವೇನಾದರೂ ನೋವುಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಏನೋ ಒಂದು ಆಗಿದೆ ಅಂದರೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಒಂಥರ ಕೊರಗೋ ರೀತಿ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಯಾರ ಹತ್ರನಾದರೂ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅಂದರೆ ಒಬ್ಬರೇ ಕೂತಿದ್ದಾಗಿರ್ಬೋದು, ಏನಾದರೂ ನಾವು ಓಪನ್ ಅಪ್ ಆಗಿ ಎಲ್ಲನೂ ಹೇಳ್ಕೊಬಿಡ್ಬೇಕು. ಆವಾಗಲೇ ನಮ್ಮ ಮನಸ್ಸಿಗೂ ನೆಮ್ಮದಿ ಅನ್ನೋದು ಸಿಗುತ್ತೆ. ಜಾಸ್ತಿ ನಮ್ಗೆ ಯೋಚನೆ ಮಾಡೋದಕ್ಕೂ ವಿಷಯಗಳು ಕೂಡ ಇರೋದಿಲ್ಲ ಅಲ್ವಾ? ಯಾವಾಗಲೂ ಒಂದು ಮನಸ್ಸಲ್ಲೇ ಇಟ್ಕೊಂಡು ಜಾಸ್ತಿ ಅದ್ರ ಬಗ್ಗೆನೇ ಥಿಂಕ್ ಮಾಡೋದಾಗಿರ್ಬೋದು. ಈ ರೀತಿ ಆದಾಗಲೇ ಈ ರೀತಿ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ನೆಕ್ಸ್ಟು ಏನು ಅಂತ ಅಂದರೆ, ನಮ್ಮನ್ನು ನಾವು ವೀಕ್ ಅಂತ ತುಂಬ ಅಂದ್ಕೊಬಿಟ್ಟಿರ್ತೀವಿ. ತುಂಬ ಜನ ಸ್ಟ್ರಾಂಗ್ ಆಗಿದ್ದಾರೆ, ನಾನೇ ಈ ರೀತಿ ವೀಕ್ ಆಗಿದ್ದೀನಿ ಅಂತ ನಮ್ಮನ್ನೇ ನಾವು ಇಷ್ಟಪಡೋದನ್ನೇ ಮರ್ತ್ಕೊಬಿಟ್ಟಿರ್ತೀವಿ. ಆದಷ್ಟು ನಮ್ಮನ್ನು ನಾವು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನಮ್ಮನ್ನು ನಾವು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಬೇರೆಯವರು ನಮ್ಮನ್ನು ನೋಡಿ ಇಷ್ಟಪಡ್ತಾರೆ, ನಮಗೂ ಕೂಡ ಒಂದು ರೆಸ್ಪೆಕ್ಟ್ ಅನ್ನೋದನ್ನು ಕೊಡ್ತಾರೆ. ನಮಗೆ ನಾವು ಫಸ್ಟು ರೆಸ್ಪೆಕ್ಟ್ ಅನ್ನೋದನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಯಾರೋ ನಮ್ಗೆ ಚೆನ್ನಾಗಿ ಮಾತಾಡಿಸ್ತಿಲ್ಲ, ಯಾರೋ ನಮ್ಮನ್ನ ಇಷ್ಟಪಡಲಿಲ್ಲ ಅಂತ ನಾವು ತುಂಬ ಯೋಚನೆ ಮಾಡೋ ಬದಲು ನಮಗೆ ನಾವೊಂದು ರೆಸ್ಪೆಕ್ಟ್ನ ಕೊಟ್ಕೊಂಡು ನಮಗೆ ನಾವೊಂದು ಇಷ್ಟಪಡೋ ರೀತಿ ಇದ್ದಾಗ ಬೇರೆಯವರು ಕೂಡ ಅದೇ ರೀತಿ ನಮ್ಮನ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ ಅಲ್ವಾ? ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಈ ರೀತಿ ನಮಗೆ ಕೆಟ್ಟ ಯೋಚನೆಗಳು ಜಾಸ್ತಿ ಬರ್ತಿದೆ ಅಂದಾಗ ನಮ್ಮ ಮೈಂಡ್ನ ಒಂಥರ ಫ್ರೆಶ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಮೈಂಡ್ನ ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಆದಷ್ಟು ನಾವು ಎಕ್ಸಸೈಸು, ವ್ಯಾಯಾಮ, ಯಾವುದಾದ್ರೂ ಒಂದು ವಾಕಿಂಗ್ ಆಗಿರ್ಬೋದು, ಇಲ್ಲಾಂದರೆ ಯೋಗ ಆಗಿರ್ಬೋದು, ಅಟ್ಲೀಸ್ಟ್ ಏನಾದರೂ ಮನೇಲೇ ಕೂತ್ಕೊಂಡು ಸೂರ್ಯ ನಮಸ್ಕಾರ ಆಗಿರ್ಬೋದು, ಈ ರೀತಿ ನಮ್ಮ ಮೈಂಡ್ನ ಯಾವುದಾದ್ರೂ ಬೇರೆ ಕಡೆ ನಾವು ಡೈವರ್ಟ್ ಮಾಡ್ಕೋಬೇಕು. ಆವಾಗಲೇ ನಮ್ಮ ಮನಸ್ಸಿಗೆ ಏನೋ ಒಂಥರ ಫ್ರೆಶ್ ಅನಿಸುತ್ತೆ, ಏನೋ ಒಂಥರ ರಿಲೀಫ್ ಅನ್ನೋದು ಸಿಗುತ್ತೆ. ನಾವು morning ಎದ್ದ ತಕ್ಷಣ ಏನಾದರೂ ಒಂದು ವ್ಯಾಯಾಮನ ಮಾಡಿಬಿಟ್ರೆ ಎಷ್ಟು ಬಾಡಿಗೂ ಫ್ರೀ ಅನಿಸುತ್ತೆ ಅಲ್ವಾ? ಏನೋ ಇವತ್ತಿನ ದಿನ ಚೆನ್ನಾಗಿ ಸ್ಟಾರ್ಟ್ ಆಗ್ತಿದೆ ಅನ್ನೋ ರೀತಿ ಫೀಲ್ ಆಗುತ್ತೆ. ಈ ರೀತಿ ಯಾವುದಾದ್ರೂ ಒಂದು ಕೆಲಸದಲ್ಲಿ ನಮ್ಮನ್ನ ತೊಡಗಿಸ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಆದಷ್ಟು negetive thinking, ನೆಗೆಟಿವ್ ಥಾಟ್ಸ್ ಅನ್ನೋದು ಬರೋದಿಲ್ಲ. ನೆಕ್ಸ್ಟ್ ಏನು ಅಂತ ಅಂದರೆ, ಈ ನೆಗೆಟಿವ್ ಪೀಪಲಿಂದ ದೂರ ಇರಬೇಕು ನಾವು. ಇವಾಗ ಅಕ್ಕಪಕ್ಕದವರು ತುಂಬ ಯಾವ ರೀತಿ ಅಂತ ಅಂದರೆ ಅವರು ನೆಮ್ಮದಿಯಾಗಿರೋದಿಲ್ಲ, ಅಟ್ಲೀಸ್ಟ್ ಚೆನ್ನಾಗಿರೋರು ನೆಮ್ಮದಿಯಾಗಿ ಬಿಡೋದಿಲ್ಲ. ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು, ಏನೋ ಒಂದು ಕೆಟ್ಟ ಕೆಟ್ಟ ವಿಚಾರನೇ ಹೇಳೋದಾಗಿರ್ಬೋದು. ಈ ರೀತಿ ಜನಗಳಿಂದ ಆದಷ್ಟು ದೂರ ಇದ್ದು ನೋಡಿ ಎಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತ ಅಂದರೆ, ಒಂದು ಒಳ್ಳೆ ಇವಾಗ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡೋರು ಪಾಸಿಟಿವ್ ಆಗಿ ನಮ್ಗೆ ಏನಾದರೂ ಒಂದು ಒಳ್ಳೆಯದನ್ನು ಹೇಳ್ತಿದ್ದಾರೆ ಅಂತ ಅಂದಾಗ ಆದಷ್ಟು ಅಂಥವ್ರ ಜೊತೆ ನಾವು ಸಮಯನ ಕಳೆಯೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಏನೋ ಒಂದು ಒಳ್ಳೇದಾಗತ್ತೆ ಅಲ್ವಾ? ಅದನ್ನು ಬಿಟ್ಟು ಕೆಟ್ಟ ಕೆಟ್ಟ ವಿಚಾರಗಳನ್ನ ಹೇಳ್ತಿದ್ದಾರೆ ಅಂದಾಗ ಅಂಥ ಜನಗಳಿಂದ ಆದಷ್ಟು ದೂರ ಇರೋದು ತುಂಬಾ ಬೆಸ್ಟು. ನೆಕ್ಸ್ಟು ಏನು ಅಂತ ಅಂದರೆ, ಈ ರೀತಿ ಕೆಟ್ಟ ಕೆಟ್ಟ ವಿಚಾರಗಳು, negetive thinking ಎಲ್ಲ ಬರಬಾರ್ದು ಅಂತ ಅಂದರೆ ಆದಷ್ಟು ನಾವು ಒಬ್ಬರೇ ಇರೋದನ್ನು ಕಮ್ಮಿ ಮಾಡ್ಕೋಬೇಕು. ಇವಾಗ ಒಬ್ಬಂಟಿಯಾಗಿ ಇರೋದು, ಒಬ್ಬರೇ ಕೂತ್ಕೊಳ್ಳೋದು, ಜನಗಳ ಜೊತೆ ಮಿಂಗಲ್ ಆಗ್ದೇ ಇರೋದು, ಈ ರೀತಿ ಎಲ್ಲ ಸ್ಟಾರ್ಟ್ ಆದಾಗ ಇವಾಗ ಎಲ್ಲ ಕೆಲಸ ಮುಗೀತು, ಸುಮ್ಮನೆ ಒಬ್ಬರೇ ಕೂತ್ಕೋತೀವಿ ಅಂದಾಗ ಏನು ಸುಮ್ಮನೆ ಇದ್ದೀವಿ ಅಂತ ಅಂದರೂ ಕೂಡ ನಮಗೆ negetive thinking ಸ್ಟಾರ್ಟ್ ಆಗಿಬಿಡುತ್ತೆ. ಏನಾದರೂ ಒಂದು ವಿಚಾರದ ಬಗ್ಗೆ ನಾವು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅದಕ್ಕೋಸ್ಕರ ಆದಷ್ಟು ಜನಗಳ ಜೊತೆ ಮಿಂಗಲ್ ಆಗೋದಾಗಿರ್ಬೋದು. ಇವಾಗ ಯಾರಾದರೂ ನಮ್ಮ ಜೊತೆ ಇದ್ದಾರೆ ಅಂದಾಗ ನಮಗೆ ಯೋಚನೆ ಮಾಡೋದಕ್ಕೆ ಸ್ಪೇಸ್ ಅನ್ನೋದೇ ಸಿಗೋದಿಲ್ಲ, ಟೈಮು ಕೂಡ ಇರೋದಿಲ್ಲ ಅಲ್ವಾ. ಅವರು ಕೂಡ ಮಾತಾಡ್ತಿರ್ತಾರೆ, ನಾವು ಕೂಡ ಮಾತಾಡ್ತಿರ್ತೀವಿ, ಟೈಮು ಕೂಡ ಬೇಗ ಕಳೀತಾ ಇರುತ್ತೆ, ಏನೋ ಸ್ಪೇಸ್ ಅನ್ನೋದೇ ಸಿಗೋದಿಲ್ಲ. ನಮಗೇನಾದರೂ ಯೋಚನೆ ಮಾಡೋದಕ್ಕೂ ಕೂಡ ಟೈಮು ಕೂಡ ಅಷ್ಟು ಇರೋದಿಲ್ಲ. ಆದಷ್ಟು ನಾವು ಜನಗಳ ಜೊತೆ ಮಿಂಗಲ್ ಆದಾಗಲೇ ನಮ್ಮ ಮನಸ್ಸಿಗೂ ಏನೋ ರಿಲೀಫ್ ಅನ್ನೋದಕ್ಕೂ ಸಿಗುತ್ತೆ. ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ಮನೇಲಿದ್ದು ನೋಡಿ, ಅದೇ ಬೆಳಗ್ಗೆಯಿಂದ ಸಂಜೆ ತನಕ ಯಾರ ಜೊತೆನಾದರೂ ಕೆಲಸ ಮಾಡಿಕೊಂಡು, ಅಂದರೆ ಇದು ಬೇರೆಯವ್ರ ಜೊತೆ ಮಾತಾಡಿಕೊಂಡು ಫ್ರೀಯಾಗಿದ್ದು ನೋಡಿ, ಎಷ್ಟೋ ಮನಸ್ಸಿಗೆ ರಿಲೀಫ್ ಅನ್ನೋದು ಸಿಗುತ್ತೆ. ನಾವು ಒಬ್ಬರೇ ಇದ್ದಷ್ಟು ಈ ರೀತಿ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಈ ರೀತಿ ನಮ್ಮ ಮೈಂಡನ್ನ ನಾವು ಯಾವ ರೀತಿ ರಿಫ್ರೆಶ್ ಮಾಡ್ಕೋಬೋದು ಅನ್ನೋದನ್ನು ನಾವೇ ತಿಳ್ಕೊಂಡಾಗ ಸ್ವಲ್ಪ ಈ ರೀತಿ ನೆಗೆಟಿವ್ ಥಿಂಕಿಂಗಿಂದ ನಾವು ಹೊರ ಬರ್ಬೋದು, ಆರಾಮಾಗಿ ನಾವು ಒಂದು ಪಾಸಿಟಿವ್ ಆಗಿ ಲೈಫ್ನ ಲೀಡ್ ಮಾಡ್ಬೋದು. ಎಲ್ಲ ಕೆಲಸದಲ್ಲೂ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದನ್ನು ಬಿಟ್ಟು, ಒಂದು ಕೆಟ್ಟದಾಗೆ ಯೋಚನೆ ಮಾಡೋದನ್ನು ಬಿಟ್ಟು, ಆದಷ್ಟು ಒಂದು ಒಳ್ಳೆ ರೀತಿಲಿ ಯೋಚನೆ ಮಾಡೋದಾಗಿರ್ಬೋದು, ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಮ್ಗೆ ಏನಾದರೂ ಒಂದು ಒಳ್ಳೆಯದೇ ಆಗಿರುತ್ತೆ. ನಾವು ಯಾವ ರೀತಿ ಯೋಚನೆ ಮಾಡುತ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ತುಂಬ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀವಿ ಅಂದಾಗ ಏನಾದರೂ ಒಂದು ಕೆಟ್ಟದಾಗೆ ನಡೆಯೋದಾಗಿರ್ಬೋದು, ಈ ರೀತಿ ಎಲ್ಲ ಆಗ್ತಿರುತ್ತೆ ಅಲ್ವಾ. ಆದಷ್ಟು ಒಂದು ಒಳ್ಳೆ ರೀತಿಯಲ್ಲೇ ಯೋಚನೆ ಮಾಡಿದಾಗ ಒಂದು ಒಳ್ಳೆಯದೇ ಆಗಿರುತ್ತೆ. ನಾವು ಜಾಸ್ತಿ ನೆಗೆಟಿವ್ ಥಿಂಕಿಂಗ್ನೇ ಮಾಡ್ತಿದ್ರೆ ತುಂಬ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲರ ಮೇಲೂ ರೇಗಾಡೋದಾಗಿರ್ಬೋದು, ನಮಗೆ ಗೊತ್ತಿಲ್ಲದೇ ತಾಳ್ಮೆ ಅನ್ನೋದನ್ನೇ ಕಳ್ಕೊಬಿಟ್ಟಿರ್ತೀವಿ. ಜಾಸ್ತಿ ಬೇಗ ನಾವು ರಿಯಾಕ್ಟ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ಒಂದು ಪಾಸಿಟಿವ್ ಥಿಂಕಿಂಗ್ನ ಮಾಡಿದ್ರೆ ಲೈಫಲ್ಲಿ ಒಂದು ಒಳ್ಳೆಯದೇ ನಮಗೆ ಪಾಸಿಟಿವ್ ಆಗೇ ಆಗಿರುತ್ತೆ. ಇನ್ನು ಈ cutlet ನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಅಂದರೆ, ಕಾಬೂಲ್ ಕಡಲೆಕಾಳು ಮತ್ತು ಅದ್ರ ಜೊತೆ ಒಂದು ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿನೂ ಹಾಕೋಬೋದು. ನಾನು ಮಕ್ಕಳು ತಿಂತಾರೆ ಅಂದ್ಬಿಟ್ಟು, ಅಂದರೆ ಖಾರ ಆಗಿಬಿಡುತ್ತೆ ಅಂತ ಹಸಿರು ಮೆಣಸಿನ್ಕಾಯಿ ಏನು ಆ್ಯಡ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಚಿಲ್ಲಿ ಪೌಡರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟನ್ನ ಕೋಟಿಂಗ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಎಲ್ಲ ಮಿಕ್ಸ್ ಆದಮೇಲೆ ತವಾ ಮೇಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುವ cutlet ರೆಡಿಯಾಗಿಬಿಡುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.